ಕಳಿಸುವೆ ಸುರವರರೇ. ಗಗನವನ್ನೇ ನಡುಗಿಸುವೆ, ಗಗನವನ್ನೇ ನಡುಗಿಸುವೆ. ತಲೆಗಳ ಕಡಿದು ಕಡೆಗಾಣಿಕೆ ನಿನ್ನದೇ.
ಬಲವಂತನಾಧಿಪತಿಗಳ ಬಲವಂತೇಶ್ವರ ವಿಶಾಲ ಸುತರೇ ಹರದಿ ವಂಶಭುಜತದಿ ಹರದಿ ವಂಶಭುಜತದಿ ಹರನ
ಏ! ಛೇ!
ನಿಮ್ಮ ತಲೆಯೊಳಿರವೇ.
ಎಲವೋ ಹರಿಹರ ಬ್ರಹ್ಮರೆಂಬ ಸುರ ಕೀಟಗಳೇ, ನಮ್ಮ ಮಹಿಷಾಸುರ ಚಕ್ರವರ್ತಿಯಿಂದ ಪಲಾಯನವಾಗಿ ಏ, ಮತ್ತೆ ನಮ್ಮ ದಾನವೇಶನ ಮಹಿಷಾಸುರ ವಲಯದಲ್ಲಿ ಬಂದು ನಿಂತಿರುವಿರ ಮದಾಂಧರೇ! ಏಕೆ ಏಕೆ ಪ್ರಾಣ ಭಿಕ್ಷೆ ಕೇಳಲು ಬಂದಿರುವಿರೋ ಅಥವಾ ಪ್ರಾಣ ಬಿಡಲು ಬಂದಿರುವಿರೋ ಮದಾಂಧರೇ? ಜೊತೆಗೆ ಈ ಸ್ತ್ರೀಯನ್ನು ಬೇರೆ ಕರೆತಂದಿರುವಿರ ನೀಚಾತ್ಮರೇ! ಮೊದಲು ನಡೆಯಿರಿ ನನ್ನ ಸೆರೆಮನೆಗೆ, ಹೊರಡೆ!
ಲೇ ದುಷ್ಟನೇ, ಇವರನ್ನು ಸೋಕಲು ನಿನ್ನಿಂದ ಸಾಧ್ಯವಿಲ್ಲ.
ಏ!
ಸರ್ವರಿಗೆ ಜ- ಸರ್ವರಿಗೆ ಜಡ ಒಡೆಯವಾದ ನಾನಿರುವಾಗ ಇವರನ್ನು ನೀನು ಸೋಕಲು ಸಾಧ್ಯವಿಲ್ಲ. ಮೊದಲು ನನ್ನ ಯುದ್ಧ ಮಾಡುವುದಮ್ಮ.
ಛೇ! ಇಡೀ ಜಗತ್ತಿಗೆ ಭಗವಂತನಾಗಿ ಶೋಭಿಸುತ್ತಿರುವ ನಮ್ಮ ಮಹಿಷಾಸುರ ಚಕ್ರವರ್ತಿಯ ಮುಂದೆ ಏ, ನೀನು ಯಾವ ಲೋಕಕ್ಕೆ ಹೊರತಿ ಚೊಲ್ಲ ಸ್ತ್ರೀಯಳೇ? ಈ ಹರಿಹರಾದಿಗಳ ಎದುರಿ ಪಲಾಯನವಾಗಿರುವಾಗ ಏ, ನೀನು ಯಾವುದಕ್ಕೆ ಒಡತಿ? ನಿನ್ನ ತಲಾಟೆ ಮಾತನ್ನು ಕೇಳಿ ಏ, ನನ್ನ ಬಿಟ್ಟ ನನ್ನ ಪಿತ್ತ ನೆತ್ತಿಗೆ ಏರುತ್ತಿದೆ. ಈ ತ್ರಿಮೂರ್ತಿಗಳನ್ನು ಹಿಂದಿಟ್ಟುಕೊಂಡು ಬಂದು ಬಾಯಿಗೆ ಬಂದಂತೆ ಹರಟುವೆಯ ಛೇ, ನೀಚಾತ್ಮಳೆ!
ಎಲೇ ರಕ್ಕಸ, ನನ್ನನ್ನು ಸಾಮಾನ್ಯ ಸ್ತ್ರೀ ಎಂದು ಭಾವಿಸಿದ ಮುಂಚಿ ಸಕಲ ಚರಾಚರ ಹಂಡಾಂಡಿಗಳು ಎಂದು ಒಡತಿ ನೀ ಹರಿಯ ಮತಾಂಧ. ನೀನು ಪರಾಕ್ರಮ ಹಾಕರಿ ಬಂಧಿಸು ನೋಡೋಣ.
ಏ!
ಇನ್ನು ಬಲ ಯುದ್ಧಕ್ಕೆ ಸಿದ್ಧನಾಗುವ ಮತಾಂಧ.
ಬಲ ಸ್ತ್ರೀಯಳೆ, ಬಲ! ಹಾಗಾದರೆ ನಾನು ನಿನ್ನೊಡನೆ ಕಾದಾಡಬೇಕೆ? ಏ! ಕೇ- ಕೇವಲ ಸ್ತ್ರೀಯೊಡನೆ ಯುದ್ಧ, ಇದು ಬಹಳ ಪ್ರಮಾದದ ಪ್ರಸಂಗ. ಏ, ದಿಕ್ಕು ದಿಕ್ಕುಗಳನ್ನೇ ದಿಕ್ಕಾರಗಳೆಂಬ ಸುರಕೀಟಗಳನ್ನೇ ಸದೆಬಡಿದ ನಾನು ನಿನ್ನೊಡನೆ ಯುದ್ಧ ಮಾಡಬೇಕೇ? ಏ, ಸಕಲ ಭೂಮಂಡಲವನ್ನೇ ಜಯಿಸಿ ನವಗ್ರಹಗಳನ್ನೇ ತುಳಿದ ನಾನು ನಿನ್ನೊಡನೆ ಕಾದಾಡಬೇಕೇ? ಹಾಗಾದರೆ ಸರಿ, ಸಹಿಸಿಕೋ ಈ ಚಕ್ಷುರಾಕಿನ ಶರಾವಳಿ.
ಏ ಬಲರಕ್ಕಸ, ನೀನು ಬರುವ ಸೆರೆ ನೀನು ಬರುವ ಸೆರೆಮನೆಗೆ ಈ ಸಾಮಾನ್ಯ ಅಸ್ತ್ರ ಬಂಧಿಸಿದ್ದೇನೆ. ಈಗ ನಿನ್ನನ್ನು ಯಾವ ಶಕ್ತಿಯು ಬದುಕಿಸಲು ಸಾಧ್ಯವಿಲ್ಲ.
ಏ,
ಸಿದ್ಧನಾಗು ಮತಾಂಧ.
ಸಿದ್ಧನಾಗು. ಬಲ ಸ್ತ್ರೀಯಳೆ, ಬಲ! ನೀನು ಹೆಂಗಸೇ ಅಲ್ಲ, ಮಹಾಬಲವುಳ್ಳವಳು. ಲೋಕದ ಸ್ತ್ರೀಯರಿಗೆ ಈ ಶಕ್ತಿ ಇಲ್ಲ. ಮೆಚ್ಚಿದೆ, ಮೆಚ್ಚಿದೆ ನಿನ್ನ ಪರಾಕ್ರಮಕ್ಕೆ. ಆದರೆ ಆದರೆ ಈ ನಿರ್ಜನರಾದ ಹರಿಹರಾದಿಗಳೇ ಕೈಗಳ್ಳರು. ನಿನ್ನನ್ನು ಕೊಲ್ಲಿಸಲಿಕ್ಕೆ ಕರೆತಂದಿರುವರು. ಬೇಡ, ಬೇಡ, ಸುಮ್ಮನೆ ನನ್ನ ಮಾತನ್ನು ಕೇಳಿ ನನಗೆ ಶರಣಾಗತನಾಗು.
ಥೋ ದುಷ್ಟನೇ, ಸಾಕು ಮಾಡು ನಿನ್ನ ಅಹಂಕಾರ.
ಏ!
ತೋರಿಸು ನಿನ್ನ ಅಸ್ತ್ರದ ಟೇಂಕಾರ. ಇಲ್ಲದಿದ್ದರೆ ಪ್ರಾಣ ಸಹಿತ ಹಿಂದಿರುಗುವ.
ಛೇ! ಬಲ ಕುಟಿಲಾತ್ಮಳಾದ ಹೆಂಗಸೆ, ನಾನು ಅಸಡ್ಡೆಯಿಂದ ಕಾಲಾಡಿದ್ದಕ್ಕೆ ಹದ್ದು ಮೀರಿ ಮಾತನಾಡುತ್ತಿರುವೆಯ? ಮಧುವನ್ ಮಕ್ಕಳೇ, ಈಗ ಈ ಗದಗಂಡದಿಂದ ಬರುವ ಸಿಡಿಲ ಪ್ರಘಾತಗಳನ್ನು ಸಹಿಸಿಕ.
ಥೋ ದುಷ್ಟ ರಕ್ಕಸನೆ, ನಿನ್ನ ಗದವಾದ ಶಕ್ತಿ ನನ್ನನ್ನು ಸೋಕಲು ಸಾಧ್ಯವಿಲ್ಲ.
ಏ!
ಗಾಳಿಗೆ ಬಂದ ಧೂಳಿನ ಕಣವು ಹಠಾತ್ತವಾದ ಪರ್ವತವನ್ನು ಬೀಳಿಸುತ್ತದೇನ ಪಾಪಾತ್ಮ? ಈಗ ನಿನ್ನನ್ನು ಕ್ಷಣ ಮಾತ್ರದಲ್ಲಿ ಮುಗಿಸುತ್ತೇನೆ ಮದಾಂಧ.
ಛೇ! ಎಲೆ ಎಂಬಾರಿಯೇ, ನನ್ನ ಗದಘಾತವನ್ನು ಜಯಿಸಿದೆನೆಂದು ಮೆರೆಯಬೇಡ. ಇದೋ ನೋಡು, ನನ್ನ ಸರ್ವಶಕ್ತಿಯಂತೆ ನಿನ್ನ ಮೇಲೆ ಪ್ರಯೋಗಿಸುವೆನು ನೋಡು. ಬುದಿ ಬುದಿಸುತ್ತಿದೆ ಮಹಾಶಕ್ತಿ, ಧಗಧಗಿಸುತ್ತಿದೆ ನೋಡು. ಹಗಲು ರಾತ್ರಿಯಾಗಿದೆ, ಗ್ರಹಗಳು ಪದ ತಪ್ಪಿವೆ. ಇಂದು ನಿನ್ನಾದಿಯಾಗಿದೆ. ಈ ದುಷ್ಟರೆಲ್ಲರೂ ಮುರಿದು ಬೂದಿಯಾಗಿರುವರು. ಬಾ ಬಾ ಬಾ, ಇದನ್ನು ಜಯಿಸು. ಕಣ್ಣು ತೆರೆದಿದ್ದೇ ಆದರೆ ನೀನೇ ಮರಣ.
ಪಾಪಾತ್ಮ, ನಿನ್ನ ಸರ್ವ ಶಕ್ತಿಯು ನನ್ನ ಕೋಣೆ ಹಾಳಾಗಿ ಸೋತಿತು.
ಛೇ!
ಈಗ ನಿನ್ನನ್ನು ಯಾವ ಶಕ್ತಿಯು ಬದುಕಿಸಲು ಸಾಧ್ಯವಿಲ್ಲ.
ಏ!
ಸಿದ್ಧನಾಗು ಹಂಗ.
ಎಲ್ಲ! ಏ, ಕಚ್ಚುವೆ ನಾನು ಕಚ್ಚುವೆ, ಕಚ್ಚುವೆ. ಏ! ಏ, ಕಚ್ಚುವೆ ನಾನು ಕಚ್ಚುವೆ, ಕಚ್ಚುವೆ ಕಚ್ಚುವೆ. ಏ! ಕಡಿ ಕಡಿಗೆ ಕಡಿ ಕಡಿಗೆ ಆನೆ. ಕಡಿ ಕಡಿಗೆ ಕಡಿ ಕಡಿಗೆ ಏ! ಏ, ಕಚ್ಚುವೆ ನಾನು.